ಲಂಗಾದೌನಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದೌನಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಕಡಿಮೆ ಆದ್ರ ಕೊರೋನಾ ಅಪ್ಪನ ತಲಗಳೋನ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹರಕ್ ಬಾ ಹರಗ ಹರಕ್ ಬಾ ಮಾರಿ ತೋರ್ಸ್ ಬಾ. ಸಜ್ಜೆ ಕೆಂಪಾದಾಗ ಸೂರ್ಯ ಇಂಪಾದಾಗ ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ ಚಾಂದನಿ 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 ನನಗೆ ಚಾಂದನಿ. ಯವ್ವ ಯವ್ವ ಯವ್ವಲ್ಲ ಯವ್ವಲ್ಲ.
ಏನ ಚಂದ ಕಾಣತಿದ್ದೀಯ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತಿದ್ದೀಯ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಅರೆಗೆ ನಾಚಿಸುವುದರೆಗೆ ಎನ್ನಯ ಬರ್ದಾನು ಸೇರೂರುಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ಹಾದಿ ಹೆಣ. ಓ ಓ ಓ ಆ ಆ ಆ.
ಯಾರ್ ಮಾಮ ನನ್ನ? ಯಾರ್ ನಾನ?
ಏನ ಏನ
ಮಹಾರಾಷ್ಟ್ರ ಪೀಸ್ ಬೇಕಲ್ಲ ನಮ್ಮ ಮಹಾರಾಷ್ಟ್ರದ ಸಿಟಿ ವಾಜಲಿ ಗಾಡಿ ಸೂಟಲಿ ಅನ್ನ ಪದರ್ ಗೆಲರ್ವರ ಪೊರಿದರ ದಪ್ಪುನ್ನ ದಾಟಾದರ ಪೊರಿದರ ದಪ್ಪುನ್ನ ದಾಟಾದರ ಪೊರಿದರ ದಪ್ಪುನ್ನ ದಾಟಾದರ ಪೊರಿದರ ದಪ್ಪುನ್ನ ದಾಟಾದರ.
ಏನ
ಮಾಮ ಇದ ನಿಮ್ ಕರ್ನಾಟಕ ಕೇಳ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ ಅಲ್ಲ ಮನಿ ಹೋಗಲಿ ನಿನ್ನ ಸಲುವಾಗಿ ಕೆಟ್ಟೈತ್ಯೋ ತಲ್ಲಿ ಗುಬ್ಬಿ ಅಂತೈತಿ ಬಾಳ್ ಚೂ ಚೂ ಹಾರ್ನ ಹೊಡಿಬಾರ ಪಾವ್ ಪಾವ್ ಪಾವ್. ಗುಬ್ಬಿ ಅಂತೈತಿ ಬಾಳ್ ಚೂ ಚೂ ಹಾರ್ನ ಹೊಡಿಬಾರ ಪಾವ್ ಪಾವ್ ಪಾವ್.
ಏನ ಸುಂದ್ರಿ, ತಳ ತಳ ಹೊಡಿತಿರೋ ಕೊಡವ ತಗೊಂಡು ಥಕ್ ಥಕ್ಕತ ಕುಣಿಯಕ್ಕೆ ನಿಂತಿದಲ್ಲ, ನಿಂದೇನು ಕೇಳಕತ್ತೈತೇನ? ನಂದಕ್ ಬೇಕು ಬೇಕು ಅಂತ.
ಹಾ ಏ ನಿಮ್ಮ ಅವನ್ ಪೇಣ್ರಿ, ನಂದೇನ್ ಕೇಳ್ತೈತಿ ನಿನಗ ಬೇಕು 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 ಅಂತ?
ನಿನ್ನ ಮನಸ್ಸ ನನಗ ಮದ್ವಿ ಬೇಕ್ ಮದ್ವಿ ಬೇಕಂತ.
ಆ ನನ್ನ ಮದುವೆ ತಗೊಂಡ್ ನೀ ಏನ್ ಮಾಡ್ತೀವೋ ಮಾನ್ಗಡಿ? ಮೊದಲ ನೀರ್ ಬಿಡೋದು ಕಲಿ. ನೀರ್ ಬಿಡೋ ನರಶ ಅಂದ್ರ 3 ದಿನಕ್ಕ 6 ದಿನಕ್ಕೊಮ್ಮೆ ಬಿಡ್ತೀಯಲ್ಲ ನಿಮ್ಮ ಅವನ ನಿನ್ನ ಬಾಯಿ ಒಳಗೆ ನಿನ್ ಜೊಲ್ ಪುಟ್ಟಿತೈತೋ ಏನ್ ಅಲ್ಲೇ ಬತ್ತಿ ಹೋಗೈತೋ?
ನನ್ನ ಬಾಯನ್ ಜರ ಏನ ಬತ್ತಿಲ್ಲ ಸುಂದ್ರಿ, ಕಾರಂಜಿ ಕುಡ್ದಂಗ ಚಿರ್ಕ್ ಚಿರ್ಕ ಕುಡಿತೈತಿ. ಈ ನನ್ನ ನಳಪವರಿನ ನಿನಗೆ ಗೊತ್ತಿಲ್ಲ.
ಈ ನಳಕ್ ನೀರು ಬರಬಾರ್ದು ಬತ್ತಂದ್ರ ನಿಂದ ತಳಗಿಟ್ಟು ನೋಡು, ತೂತ್ ತೂತ್ ಬಿದ್ದೋತ್ದ.
ನನಗೆ ಗೊತ್ತಿಲ್ಲ ನಿನ್ನ ನಳದ ಪವರ್. ಅಲ್ಲ, ನಳ ಬರುವತ್ತನ್ಯಾಗ ಬುಷ್ ಬುಷ್ ಅಂತ ಬರ್ತಾವ. ಇಲ್ಲಿ ಕೇಳ, ಇನ್ನು ಅರ್ಧ ಕೊಡನ ತುಂಬಿರ್ಲ, ಅವಾಗ ತಟ್ಟ ತಟ್ಟ ಹನಿ ಹನಿ ಬೀಳಕ್ ಶುರು ಆಗ್ತೈತಿ. ನಿಮ್ಮ ಅವನ ಅರ್ಧ ಕೊಡೋರ್ ತುಂಬತೈತಿ, ಅದೂನೂ ಇಲ್ಲ, ಥಟ್ಟನೆ ಅರ್ಧಕ್ ನಿಂತು ಬಿಡ್ತೈತ. ಹಿಂಗಾದ್ರೆ ಹೆಂಗ ನಿಮ್ಮ ಅವನ?
ಏ ನಿನ್ನವನು ಏಳ್ದಾಗ ಬಿಡಾಕಿನ ನೀ ಏ ನಿನ್ನವು ನೀ ಏಳ್ದಾಗ ಬಿಡ್ದಾಕಿನ ನೀವು ಒಬ್ಬಾಕಿನ ಬರ್ತೇ ನನ್ನ ನಳಕ.
ಅಯ್ಯ, ನೀ ಯಾರನ್ನ ಹುಟ್ಟಿದವನ? ನೀ ಯಾರನ್ನ ಹುಟ್ಟಿದವನ?
ಎಷ್ಟು ಹೆಂಗಸರು ಬರಕಿಲ್ಲ, ಒಬ್ಬೊಬ್ರು ಕೊಡ ನೋಡ್ಬೇಕು ಇಂತಿಂತವು. ಯಾರ್ದ ತುಂಬೇಕು ಎಷ್ಟ ತುಂಬೇಕ್ರಿ? ಈಗ ನಿನ್ನ ಕೊಡೋದಲ್ಲ, ಹಿಂಗಿರ್ಬೇಕು ನೋಡು, ಥಳ ಥಳ ಹೊಳ್ಯಾಂಗ.
ಹಾ, ಏನಂದಿ? ನನ್ನ ಕೊಡದು ಬೈದು ಹೊಡ್ದೈತ್ಯಾ?
ಇಟ್ಟು ನಿನ್ನ ಕೊಡ ಎಷ್ಟು ಸಣ್ಣ ಕೊಡಕ ನಾ ಹೇಳ್ತೀನಿ ಬಿಡು. ನನ್ನ ಹೈಟ್ ಕಮ್ಮಿ ಐತಿ, ನನ್ನ ಹೈಟ್ ಕಮ್ಮಿ ಐತಿ.
ಇಲ್ಲಪ್ಪ, ಏ ನಿನಕ ಕಮ್ಮೈತೆಪ್ಪ ನಂದು.
ಏ ನಿಂದು ಹೈಟ್ ಐತಿ,
ಆ ನಿಮ್ಮ ಅವನ ಇನ್ನ ಮದ್ವೆ ಆಗಿಲ್ಲ, ನೀ ಇನ್ನ ಅಂಕಲ್ ಆಗಿ ಆಂಟಿ ಅಂತ.
ನೀನು ಮದುವೆ ಆಗಿಲ್ಲ.
ಅಯ್ಯ, ಇನ್ನೂ ಇಲ್ಲ.
ಈ ಅಂಕಲ್ ಕೈಯ ಸಿಹಿ ಬಿದ್ದೆ ಅಂದ್ರೆ ಒದ್ದಾಡು ಹೋದಿ.
ಅಯ್ಯ,
ಎಷ್ಟು ಸಣ್ಣ ಕೊಡಕ ಅಷ್ಟು ದೊಡ್ಡ ಬಾಯಿ ಇರಬಾರ್ದು.
ಹಾ, ನನ್ನ ಕಳ್ಸಿ ಬೈದು ಹೊಡ್ದೈತ್ಯಾ?
ಆ ಬರ್ತೀರೇನ್ರಿ?
ಅಯ್ಯ, ಯಾಕೆ ಬರ್ಲಿಯಪ್ಪ, ಸಾಕಾಗಿತ್ತು ನಮ್ದ ನಮ್ದ ನಿಂದೆಲ್ ಕೊಟ್ಲಿ ಬಂದು.
ಭಾಳ ದೊಡ್ಡದೈತಿ ನಿನ್ನ ಕೊಡ ಬಾಯಿ.
ಏನು ಇಲ್ಲಿ ಕೇಳ,
ಎಷ್ಟು ಸಣ್ಣ ಕೊಡಕ ಅಷ್ಟು ದೊಡ್ಡ ಬಾಯಿ ಇರಬಾರ್ದ ಹುಡುಗಿ.
ಇರಬಾರ್ದು.
ಆ ಕೊಡದ ಲಕ್ಷಣನೇ ಅಲ್ಲ ಅಂತ ತಿಳ್ಕೊ. ಸ್ವಲ್ಪ ನಮ್ಮ ಜೋಗೂರು ಹುಡುಗರಿಗೆ ಬಸು ದಳದ ಕೈಯ ಸಂಘನ ಹುಡುಗರ ಕೈಯ ಕೊಟ್ಟೆ ಅಂದ್ರೆ, ಭಗತ್ ಸಿಂಗ್ ಸಂಘದ ಹುಡುಗರ ಕೈಯ ಕೊಟ್ಟು, ಟಿಪ್ಪು ಸುಲ್ತಾನ್ ಸಂಘದ ಹುಡುಗರ ಕೈಯ ಕೊಟ್ಟು ಸ್ವಲ್ಪ ಹತ್ತಿ ಬಡಿಸು.
ಅಲ್ಲ ಮಾವ, ನನ್ನ ಕೈಯಾಗ ಏನೈತಿ? ಕೊಡೋದು ಹೊಡೆದಿರೋದ ಕಂಪ್ನಿ ಅಂತ ಹುಟ್ಟೋದ ಹಿಂಗೆ ಹುಟ್ಟ್ಯಾವ. ಇನ್ನು ಇಲ್ಲಿ ಕೇಳ, ಇನ್ನು ದೊಡ್ಡದು ಮಾಡ್ಸಂದ್ರ ಮಾಡಿಸ್ತೀನಿ, ಸಣ್ಣ ಮಾಡ್ಸೋದು ಆಗುದಿಲ್ಲ ನೋಡ ನನಗ.
ಹೋಗ್ಲಿ ಬಿಡು ಹುಡುಗಿ, ಇಷ್ಟು ಸಣ್ಣ ಕೊಡಕ್ಕೆ ಅಷ್ಟು ದೊಡ್ಡ ಬಾಯಿ ಇದ್ರೆ ಆ ಕೊಡದ ಲಕ್ಷಣನೇ ಅಲ್ಲ.
ಹೌದೇನ್ರಿ? ಅದು ಇರ್ಲ್ಯಾಕ್ರಿ,
ಸ್ವಲ್ಪ ಕೊಡದ ಬಾಯಿ ಹತ್ತಿ ಮಾಡಿಸು. ಇನ್ನು ನಮ್ಮ ಗಂಡ ಸುಗರ್ ಮನುಷ್ಯ ಅನ, ಅವನ ಕೈಯಾಗ ಕೊಟ್ಟು ನೋಡು, ನಿನ್ನ ಕೊಡದ ಬಾಯಿ ಹತ್ತಿ ಹತ್ತಿ ಮಾಡಿ ತೆಗಿತಾನ.
ಕಳ್ಸಿ ತೆಗ್ದಿ ನೋಡ್ ನಾರೇ. ಇರ್ಲ್ಯಾಕ್ರಿ? ಈಗ ನೀವೆಲ್ಲಿ ಹೊಂಟ್ರಿ ಈ ಕಡೆ?
ಈ ಈ ಸದ ತಾಯಿಗೆ ನೋಡಿ ಅಂದಿಂದ ಮ್ಯಾಗಿ ನೋಡಿ ಹಂಗೆ ನೀರು ಬಿಡಕ್ಕೆ ಹೋಗ್ಬೇಕು. ನಾ ನೀರು ಬಿಡಲಿಲ್ಲ ಅಂತಂದ್ರೆ ಈ ಅವನಿಗೆ ಓಣಿ ಕಡೆಗೆ ಹೊಂಟಂದ್ರ, ಏ ನರ್ಸಪ್ಪಣ್ಣ ಯಾಕೆ ನೀರು ಬಿಟ್ಟಿಲ್ಲ, ನೀರು ಜೋರಾಸಿ ಬರಲಾಗ್ಯಾವ ಅಂತಾರ. ಹಿಂಗೆ ಇಂದಿರಾನಗರಕ್ಕೆ ಹೊಂಟಂತ ತಿಳ್ಕೊ, ಏ ನರ್ಸಪ್ಪ ಮಾಮ ನೀರು ಬಿಟ್ಟಿಲ್ಲ, ನೀರು ಜೋರಾಸಿನೂ ಬರಲಾಗ್ಯಾವ, ನಿನ್ನ ಪೈಪಿನ ಬಾಯಾಗ ಏನು ಸಿಹಿ ಬಿದ್ದದೇನು, ಒಮ್ಮೆ ಜೋರಾಸಿ ಬಿಡು ಕಿತ್ಕೊಂಡು ಬರ್ಲತ್ತ ಒಬ್ಬಾಕಿ ಅಂತಾರೆ. ಯಾರಿಗಂತ ಬಿಡ್ಬೇಕು, ಎಷ್ಟಂತ ಬಿಡ್ಬೇಕ್ರಿ? ಬಿಟ್ಟು ಬಿಟ್ಟು ನನ್ನ ನಳ ಸಣ್ಣ ಕಾಲಕತ್ತೈತಿ.
ನೋಡ್ರಿ, ಇನ್ನು ಮುಂದೆ ನಾ ಪಬ್ಲಿಕ್ನೊಳಗೆ ಹೋಗುದು ಬಿಟ್ಬಿಡ್ತೀನಿ. ಸೀದಾ ನಾ ನಿಮ್ಮಂತೆಗೆ ಬರ್ತೀನಿ ರೀ. ಅಲ್ಲೇ ನನಗೆ ಬಿಟ್ಟು ಕಳಿಸ್ರಿ ನೀರ.
ಈ ಸೀದಾ ಅಷ್ಟೇ ಮಾಡು ಹುಡುಗಿ.
ಆಯ್ತು.
ಇಲ್ಲಿ ನಮ್ಮ ತೋಟ ಐತಿ, ಈ ನಮ್ಮ ತೋಟದಾಗ ಮನೆ ಐತಿ, ಸೀದಾ ಅಲ್ಲಿಗೆ ಹೋಗಮ್ ನಡಿ.
ಯಾಕ
ನೀನು ಕೊಡ ತುಂಬ ಜೈನ್ ತುಪ್ಪ ತುಂಬ ಕಳಿಸ್ತೀನಿ, ದಿನ ಇಟ್ಟಿಟ್ಟು ನೆಕ್ಕೋ ಕೂಡಾಕತ್ತಿ, ಇನ್ನ ತೇಜ್ ತೇಜ್ ಆಗ್ತಿ.
ಜೇನ್ತುಪ್ಪ? ಯಪ್ಪ ಬ್ಯಾಡಪ್ಪ ಬ್ಯಾಡ, ಇಲ್ಲದಾರಲ್ಲ ಇಲ್ಲಿ ಕುಂತಾರಲ್ಲ ಇವರೆಲ್ಲ ತಪ್ಪು ತಿಳ್ಕೊತಾರ. ಅಲ್ಲ ಇಲ್ಲಿ ಕೇಳ, ಸುಂದ್ರಿನ್ ಕೊಡ ಪೂರಾ ಜಿಗಟ್ ಜಿಗಟಾಗೈತೆ ಯವ್ವ, ಯಾರಂತ ಹೋಗಳಿಲ್ಲ ಯಾರಿಗೂ ಗೊತ್ತ ಅಂತಾರ ಅವರೆಲ್ಲ. ನೀ ತುಂಬಿಸೋದು ಬ್ಯಾಡ, ನಾ ತುಂಬಿಸ್ಕೊಳ್ಳೋದೂ ಬ್ಯಾಡ, ಬೇಕಾದ್ರ ನಿಮ್ಮ ಮನೆಗೆ ಬರ್ತೀನಿ, ಅವಾಗ ಪ್ರೀತಿಯಿಂದ ಬಾಯಾಗ ಹಾಕುವಂತಿ ಅಂತ.
ನಿಂದ್ರ ಸುಂದ್ರಿ, ನಾನು ಬಿಳಿ ಏನು ಗಟ್ಟಿ ಹಾಲ ನೀನು ಕಳಿಸಿ ತುಂಬ ತುಂಬ ಕಳಿಸ್ತೀನಿ.
ಹೌದೇನು? ಬ್ಯಾಡ ನರ್ಸು.
ಏ ಎತ್ತ ಬೇಡ ಎತ್ತ ಬೇಡ, ಎತ್ತದೆ ಅಂದ್ರೆ ನಮಗೆ ತಡ್ಕೋಲ್ಕ ಹಿಡಿದು ಜಗ್ಗದಂಗೆ ಆಗ್ತೈತಿ.
ಆ ಏನ್ ಜಗ್ಗದಂಗ ಆಕೈತಿ?
ಎದ್ದು ನಿಂತಿ ಹಿಡಿದು ಜಗ್ಗದಂಗೆ ಆಗ್ತೈತಿ ನೋಡು.
ಹಿಡ್ದು ಬಡ್ದು ಕಳ್ಸಿನ ಏನ್ರ ಆಗಿತ್ತಂದ್ರ ಅದಿರ್ಲಿ.
ನೀನಂದ್ರೆ.
ನಾನಂದ್ರೆ
ಕಳ್ಳನ್ ಗುಂಡ.
ಹೌದೇನ್ರಿ? ಅಲ್ರಿ, ಆತಾತ್ರಿ. ಅಲ್ಲ ನೀವೇನೀಗ ನಾನು ಹೋಗ್ಲೇನ?
ಏ ನಿಂದ್ರ ಹುಡುಗಿ,
ಹಂಗಾರ ಏನ ನನ್ನ ಕಳ್ಸಿ ಕಳ್ಸಿ ಬರ್ಸ್ತೀರೇನ?
ನಿನ್ನ ಕೊಡಕ ಈಗ ಒಮ್ಮೆ ಬಾರ್ಸಲ್ಕತ್ತಂದ್ರೆ ಇಲ್ಲಿ ಕೂತಿ ಹುಡುಗರು ಇಲ್ಲಿ ಸರ್ಕಾರಿ ಜೈಲಿ ಕೆಂಪಾಗ ಹೋಗಂಗ ಅಂತೀನಿ. ಯಾಕಂದ್ರ ನಾ ಬಾರ್ಸಲ್ಕತ್ತಂದ್ರೆ ಈ ಮಾಸ್ತರ್ ಯಾತಿ ಬರಂಗನ ಅಂತೀನಿ.
ಹಿಂಗತ್ರ? ಹಂಗಾರ ಬಾರ್ಸ್ರಿ.
ನಾ ಬಾರಸಲ್ಕತ್ತ ನಾ ಹ್ಯಾಂಗ ಬಾರಸ್ತೀನಿ, ಹ್ಯಾಂಗ ಮೈ ಮುರಿಬೇಕು ನೋಡು.
ಆಯ್ತಾಯ್ತ್ರಿ, ಬಾರಸ್ರಿ.
ನೋಡು ಹುಡುಗರು, ನಾ ಸೌಂಡ್ ಕೇಳಿ ನೀವು ಎದ್ದು ಬರ್ಲಿಕ್ಕೆ ಹೋಗ್ಬೇಡ್ರಿ. ನಾ ಹಂಗೆ ಬಾರಿಸ್ತೀನಿ ನೋಡಿ ಹುಡುಗಿಗೆ.
ಸಾಕ್ ಸಾಕ್, ನೀ ಒಬ್ಬನ ಅವರೆಲ್ಲ ಬರ್ತಾರ, ಮಕ್ಕೊಂಡ್ ಬಿಟ್ರ ಅವ್ರು.
ಬಾರಸ್ಲ್ಯಾ ಬಾರಸ್ಲ್ಯಾ
ಬಾರ್ಸಂದ್ರ.
ಬಾರಸ್ತೀನಿ, ಒಮ್ಮೆ ನೀ ಮೈ ಮುರಿದು ನೋಡು.
ಹುಡುಗಿ ನಮ್ಮೂರು ಜಾತ್ರೆಗ ನೀನೊಬ್ಬಳೆ ಚಲುವಿ.
ನಿನ್ನ ತುಂಬಿದ ಈಗಲ್ಲಕ್ಕೆ ನಾ ಕೊಡಲೇನ ಮುತ್ತ, ನಿನ್ನ ತುಂಬಿದ ಈಗಲ್ಲಕ್ಕೆ ನಾ ಕೊಡಲೇನ ಮುತ್ತ. ಹುಡುಗಿ ನಮ್ಮೂರ ಜಾತ್ರ್ಯಾಗ
ನಿನ್ನ ಮುದ್ದಾದ ಈ ಮನಸ್ಸಿಗೆ ನಿನ್ನಯ ಸುತ್ತ, ನಿನ್ನ ಮುದ್ದಾದ ಈ ಮನಸ್ಸಿಗೆ ನಿನ್ನಯ ಸುತ್ತ.
ಎಲ್ಲ ಊರಾಗ ಹುಡುಗಿ ನಿನ್ನದ ಹೌಳಿ, ಊರ ಹುಡುಗರೆಲ್ಲ ನಿನ್ನ ನೋಡ್ತಾರ ಹೊಳ್ಳಿ. ಗೊತ್ತಾಯಿತು ಚಲ್ವಿ ಬಾ ನಿನ್ನ ಮೈಮಾಟ ಚಾಳಿ, ಗೊತ್ತಾಯಿತು ಚಲ್ವಿ ಬಾ ನಿನ್ನ ಮೈಮಾಟ ಚಾಳಿ. तुझ घागर तुझ घागर तुझ घागर नाळाला लाव पाणी सुटाया लागला, तुझ घागर नाळाला लाव पाणी सुटाया लागला. ला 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 ला.
ಮಾಮ ಆಗ ಹೇಳಿದಿಲ್ಲ ಅಂಬಿಕಾ ದುದ್ದನಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಲ್ಲ, ಮಾಡಿದ್ರಷ್ಟ ಮಾಮಗಳು ಬಾರಮ್ಮ.